ಸ್ನೇಹಿತರೆ ನಮಸ್ಕಾರ. ಈ ಅಡಿಕೆ ಗಿಡಗಳು ಮೂರು ವರ್ಷದ ಅಡಿಕೆ ಗಿಡಗಳು ಸ್ವಲ್ಪ ಹಿಂದೆ ಮುಂದೆ ಆಗಿದ್ದಾವೆ. ಅಂದರೆ ಹೋಗುಣಿ ಹೋಗ್ತಾವಲ್ವ, ಹೋಗುಣಿನ ಸರಿಯಾಗಿ ಇಟ್ಕೊಂಡು ಮ್ಯಾನೇಜ್ ಮಾಡೋಕ್ಕಾಗಿಲ್ಲ, ಹಂಗಾಗಿ ಹಿಂದೆ ಮುಂದೆ ಆಗಿದ್ದಾವೆ. ಮೂರು ವರ್ಷದ ಅಡಿಕೆ ಗಿಡ ಮೂರು ವರ್ಷ ಕಂಪ್ಲೀಟ್ ಆಗಿ ನಾಲ್ಕನೇ ವರ್ಷಕ್ಕೆ ಬಿದ್ದಿದೆ. ಇದರಲ್ಲಿ ಈಗ ಸಣ್ಣವು ಸ್ವಲ್ಪ ಮುಂದೆ ಗಿಡ ದೊಡ್ಡವಾಗಿರುವ ಹೊಟ್ಟೆ ಆಗ್ತಿದಾವೆ. ಒಂದು ಒಂಬಳೆ ಹೊರಟೈತೆ, ತೋರಿಸ್ತೀನಿ. ಇದು ಫಸ್ಟ್ ಒಂಬಳೆ ಹೊರಟಿದ್ದು ಇದರಲ್ಲೇ ಮೂರು ವರ್ಷ ಕಂಪ್ಲೀಟ್ ಆಗಿ ನಾಲ್ಕನೇ ವರ್ಷ ರನ್ನಿಂಗ್ ಇದೆ. ಇದು ನೋಡ್ರಿ ಒಂಬಳೆ ಹೊರಟೈತೆ. ಇದಕ್ಕೆ ತುಂಬಾ ಕೇರ್ ಅಂತ ಏನ್ ಮಾಡಿಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಗೆ ಏನ್ ಕಾಣ್ತಾ ಇದೆ ಹುಲ್ಲು. ಈ ಹೊಲದಲ್ಲಿ ಕರ್ಕೆ ಜಾಸ್ತಿ, ಕರ್ಕೆ ಇರಲಿಲ್ಲ. ಆಕ್ಚುಲಿ ಏನಾಗುತ್ತೆ ಅಂದ್ರೆ ಕರ್ಕೆ ಹೊಲದಿಂದ ಹೊಲಕ್ಕೆ ಜಾಸ್ತಿ ಮಳೆ ಬಂದಾಗ ಹರ್ಕೊಂಡ್ ಬಂದಾಗ್ಲೋ ಅಥವಾ ಈ ಏನೋ ಅಡಿಕೆ ಪಾಕೆಟ್ ಮಾಡ್ತೀವಲ್ಲ, ಆ ಪಾಕೆಟ್ನಾಗ ಏನಾದ್ರು ಕರ್ಕೆ ಬಂದಿರುತ್ತಲ್ಲ, ಮಣ್ಣು ಬೇರೆ ಎಲ್ಲಾದೋ ಕೆರೆಯಿಂದ ಒಡೆಸ್ಕೊಂಡಿರ್ತೀವಿ, ಎಲ್ಲಿಂದ ನಾವು ತಂದು ಹಾಕೊಂಡಿರ್ತೀವಲ್ಲ ಪಾಕೆಟ್ ಮಾಡಕ್ಕೆ, ಅದರಲ್ಲಿ ಬಂದಿದ್ದು ಕರ್ಕೆ ಹೊಲ ತುಂಬಾ ಕರ್ಕೆ ಆಯ್ತು. ಗಿಡ ಬೆಳೆಯಕ್ಕೆ ಬಿಡ್ತಿರ್ಲಿಲ್ಲ. ಕರ್ಕೆದ ಒಂದು ದೊಡ್ಡ ಸಮಸ್ಯೆ ಚಿಂತೆ ಆಗಿತ್ತು. ಇವಾಗ ಬೇಸಾಯ ಹೊಡೆಸಿದೀವಿ ಎರಡು ಮಕ್ಕ ಅಡಿಕೆ ಗಿಡಕ್ಕೆ, ಎರಡು ಮಕ್ಕನ ಬೇಸಾಯ ಹೊಡೆಸಿದೀವಿ. ಇವಾಗ ಒಣಗೈತೆ. ಈಗ ಮತ್ತೆ ಮಳೆ ಬಂದೈತೆ, ಈಗ ಮತ್ತೆ ಚಿಗುರುತ್ತೆ. ಅದಕ್ಕೋಸ್ಕರ ಏನ್ ಮಾಡಿದೆ ಅಂದ್ರೆ ಇದು ಡ ಹೋದ್ ಸರಿ ಡಯಂಚ ಹಾಕೋಣ ಅಂತ ತಂದಿದ್ದೆ, ಡಯಂಚ ಹಾಕ್ಲಿಕ್ಕೆ ಆಗ್ಲಿಲ್ಲ, ಅಷ್ಟು ಮಳೆ ಜಾಸ್ತಿ ಆಯ್ತು, ಕರ್ಕೆ ಪೂರ್ತಿ ಬೆಳೆದ್ಬಿಡ್ತು. ಅದೇ ಡಯಂಚ ಬೀಜ ಇದ್ದು, ಮತ್ತೆ ಅದ್ರ ಜೊತೆಗೆ ಈ ವರ್ಷ ಒಂದು ಹತ್ತು ಕೆಜಿ ಸೆಣಬು ತಂದಿದ್ದೆ. ಡಯಂಚ, ಸೆಣಬು ಮತ್ತೆ ಮನೆಗೆ ಏನೇನು ಬೀಜಗಳು ಉಳಿದಿದ್ದು, ಕೆಲವೊಂದು ಸೀಡ್ಸ್, ತರಕಾರಿ ಬೀಜ, ಬೀನ್ಸು, ಹುಳ್ಳಿಕಾಳು ಯಾವ್ಯಾವ ಎಷ್ಟು ಸಿಗ್ತಾವ ಅವನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಎಂಟೇರ್ ಹೊಲಕ್ಕೆ ಇಪ್ಪತ್ತೈದು ಕೆ ಜಿದ ಒಂದು ಡಯಂಚ ಪ್ಯಾಕೆಟ್ ಹೋದ ವರ್ಷದ್ದು, ಈ ವರ್ಷ ಹತ್ತು ಕೆ ಜಿ ಸೆಣಬು, ಮತ್ತೆ ಮನೆಯಾಗ ಬೇರೆ ಬೇರೆ ಏನೇನು ಬೀಜಗಳಿದ್ವು, ತರಕಾರಿ, ಮೆಣಸಿನ್ಕಾಯಿ, ಬೀನ್ಸು, ಮೂಲಂಗಿ, ಆಲೂಗೆಡ್ಡೆ, ಏನೇನು ಬೀಜಗಳಿದ್ವು ಅವನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಒಂದೂವರೆ ಎಕರೆಗೆ ಉಗ್ಗಿದ್ದೆ ನಾನು. ಬೇಸಾಯ ಮಾಡ್ಸೋಕ್ಕೂ ಮುಂಚೆ ಉಗ್ಗಿದ್ದೆ. ಒಂದು ಅರ್ಧ ಬಾಂಡ್ಲಿ ಹೊಡೆದಿದ್ರು, ಇನ್ನು ಅರ್ಧ ಬಾಂಡ್ಲಿ ಹೊಡೆದಿತ್ತು, ಅವಾಗಲೇ ಉಗ್ಗಿದ್ದೆ ಸ್ನೇಹಿತರೆ. ಈಗ ನಿಮಗೆ ತೋರಿಸ್ತೀನಿ. ಅಲ್ಲೇ ಮೊಳಕೆ ಹೊಡಿತಿದೆ ಮಳೆ. ಅಲ್ಲಿ ಉಗ್ಗಿ ಹೆಚ್ಚು ಕಮ್ಮಿ ಎಂಟು ದಿವಸ ಆಯಿತು, ಮಳೆ ಇರಲಿಲ್ಲ. ಇವಾಗ ಈ ಮೂರು ದಿವಸದಿಂದ ಮಳೆ ಬಂದಿದೆ. ಸೋಮವಾರ ಬಂದಿದೆ ಮಳೆ, ಮಂಗಳವಾರ ಬಂದಿದೆ, ಬುಧವಾರ, ಗುರುವಾರ. ಈಗ ಮೊಳಕೆ ಕಾಣಿಸ್ತಾ ಇದೆ ನೋಡ್ರಿ ನಿಮಗೆ ಹಸಿರೆಲೆ ಗೊಬ್ಬರದ ಬೀಜಗಳು. ಇದು ಇನ್ನು ದೊಡ್ಡವಾದ್ಮೇಲೆ ಚೆನ್ನಾಗಿ ಕಾಣುತ್ತೆ. ಈ ಕರ್ಕೆ ಕಂಟ್ರೋಲ್ ಮಾಡ್ಲಿಕ್ಕೂ ಅಂತಾನೆ ಆಮೇಲೆ ಗೊಬ್ಬರ ಆಗುತ್ತೆ, ಹಸಿರೆಲೆ ಗೊಬ್ಬರ ಅಂತ ಹೇಳ್ಬಿಟ್ಟು ಹಾಕಿದ್ದೆ ಸ್ನೇಹಿತರೆ. ಇದು ಮುಂದೆ ಯಾವ ತರ ಬೆಳೆಯುತ್ತೆ ಅಂತ ನೋಡೋಣ ಅಂತ ಚೆನ್ನಾಗಿ ದಪ್ಪನಾಗೆ ಉಗ್ಗಿದ್ದೆ. ಒಂದೂವರೆ ಎಕರೆಗೆ ಹೆಚ್ಚು ಕಮ್ಮಿ ಅಲ್ಲಿಗೆ ಎಷ್ಟು ಬಿದ್ದಂಗಾಯ್ತು, ಮೂವತ್ತೈದು ಕೆ ಜಿ ಉಗ್ಗಿದ್ದೀನಿ. ಮೂವತ್ತೈದು, ಮೂವತ್ತೇಳು ಕೆ ಇಪ್ಪತ್ತೈದು ಪ್ಲಸ್ ಹತ್ತು, ಮೂವತ್ತೈದರಿಂದ ಮೂವತ್ತೇಳು ಎಂಟು, ಮೂವತ್ತೇಳು ಏಳು ಮೂವತ್ತೆಂಟು ಕೆ ಜಿ ಉಗ್ಗಿದ್ದೀನಿ ಸ್ನೇಹಿತರೆ. ಬಟ್ ಯಾವುದು ಡಯಾಂಚ ಹೋದ ವರ್ಷದ್ದು ಜರ್ಮಿನೇಷನ್ ಎಷ್ಟೈತೋ ಗೊತ್ತಿಲ್ಲ, ಪ್ರೆಸೆಂಟ್ ಗೊತ್ತಿಲ್ಲ ಎಷ್ಟಾಗ್ತದೆ ಜರ್ಮಿನೇಷನ್. ಕಾಳೇನು ಕೆಟ್ಟಿರಲಿಲ್ಲ, ಕಾಳು ಚೆನ್ನಾಗೇ ಇದ್ದು. ಸಾವಿರದ ನೂರು ರೂಪಾಯಿ ಕೊಡ್ತಾನಿದ್ದೆ ಹೋದ ವರ್ಷ. ಈ ವರ್ಷ ನಾನು ಕೃಷಿ ಇಲಾಖೆಯಲ್ಲಿ ನಾನು ಹಾಕ್ತೀನಿ ಅದನ್ನು ವಿಡಿಯೋನ. ಹತ್ತು ಕೆ ಜಿ ಬೀಜನ ನಾನೂರ ತೊಂಬತ್ತು ರೂಪಾಯಿ ಕೊಡ್ತಾನಿದ್ದೆ ತಾಳ್ಯದಲ್ಲಿ ಕೃಷಿ ಇಲಾಖೆಯಲ್ಲಿ. F I D farmers identity card ಅದನ್ನ ತೋರಿಸ್ಬಿಟ್ಟು ನಾನ್ನೂರ ತೊಂಬತ್ತು ರೂಪಾಯಿ ಕೊಟ್ಟು ಹತ್ತು ಕೆ ಜಿ ಬ್ಯಾಗ್ ತಂದಿದ್ದೆ. ಒಂದು ಎಕರೆಗೆ ಒಂದು ಪ್ಯಾಕೆಟ್ ಕೊಡ್ತಾರೆ. ನಾನು ಸಾಕು ಹಳೇದಿದ್ದರಿಂದ ಒಂದು ಪ್ಯಾಕೆಟ್ ತಂದಿದ್ದೆ ಸ್ನೇಹಿತರೆ. ಅಲ್ಲಲ್ಲೇ ಮೊಳಕೆ ಹೊಡೆದಿದೆ ನೋಡ್ರಿ ಸ್ನೇಹಿತರೆ, ತೋರಿಸ್ತೀನಿ ಈಗ ಇಲ್ಲಿ ಹತ್ರ ತೋರಿಸ್ತೀನಿ. ಈಗ ನೋಡ್ರಿ, ಇದೇ ಥರ ಅಲ್ಲೆಲ್ಲ ಮೊಳಕೆ ಹೊಡೆದಿದೆ ನೋಡ್ರಿ, ಮೊಳಕೆ ಹೊಡಿತಾ ಇದಾವೆ ನೋಡ್ರಿ. ಕರಿಕೆ ಬೇಸಾಯ ಹೊಡೆದಾಗ ಈ ಕರಿಕೆ ಏನು ಇವಾಗ ಒಣಗಿದೆ, ಇದೆಲ್ಲ ಹಂಗೆ ಹಚ್ಚು ಹಂಗೆ ಹತ್ಕೊಳ್ಳುತ್ತೆ. ಹೊಲ ತುಂಬಾ ಕರಿಕೆ ಐತೆ. ಈಗ ಇದು ಏನು ಒಣಗಿದೆ ಕರಿಕೆ, ಇದೆಲ್ಲ ಹಂಗೆ ಹತ್ಕೊಳ್ಳುತ್ತೆ. ಇದು ಕರಿಕೆನೇನು ಇಪ್ಪತ್ತು ದಿವಸ ಒಂದು ತಿಂಗಳ ಮಳೆ ಹೋಗಿ ಇಲ್ಲ ಅಂದ್ರೂ ಮತ್ತೆ ನೆಕ್ಸ್ಟ್ ಮಳೆ ಬಂದಾಗ ಈ ಕರ್ಕೆ ಚಿಗುರು ಹೊಡಿಯುತ್ತೆ. ಇನ್ನು ಜಾಸ್ತಿನೇ ಅದಕ್ಕೆ ಇದು ಆಯುಷ್ಯ ಜಾಸ್ತಿ ನೋಡ್ರಿ. ಇಲ್ಲೆಲ್ಲ ಹುಟ್ಟಿದ ಹಸಿರಲ್ಲಿ ಗೊಬ್ಬರದ ಬೀಜಗಳು ಎಲ್ಲ ಮೊಳಕೆ ಕಾಣಿಸ್ತದವೆ. ಇದು ಯಾವಾಗ ನಮಗೆ ಗೊತ್ತಾಗುತ್ತೆ ಅಂದ್ರೆ ಇದ್ರದ್ದು ಎಫೆಕ್ಟ್ ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಟ್ಟು ಒಂದು ಅಡಿ ಬೆಳೆಯುತ್ತಲ್ವ, ಅವಾಗ ಗೊತ್ತಾಗುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಕರ್ಕೆ ಬೆಳೆಯಕ್ ಬಿಡಲ್ಲ ನಮಗೆ. ಇನ್ನ ಇದು ಈಗ ಹಾಕಿ ಇನ್ನು ನಲವತ್ತೈದು ದಿವಸ ಬಿಟ್ಬಿಟ್ಟು ಬೇಸಾಯ ಮಾಡ್ಬೇಕಾಗುತ್ತೆ ಹೂವಾಗ ಹಂತದಲ್ಲಿ. ಈಗ ಸದ್ಯಕ್ಕೆ ಬಯಲೊಲ ಕಾಣ್ತಾ ಇದೆ, ಅಷ್ಟು ಎಫೆಕ್ಟಿವ್ ಕಾಣಲ್ಲ. ಇದು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಆದ್ಮೇಲೆ ಇದ್ರ ಎಫೆಕ್ಟ್ ಗೊತ್ತಾಗುತ್ತೆ, ಒಳ್ಳೆ ಗೊಬ್ಬರ ಆಗುತ್ತೆ. ಸ್ನೇಹಿತರ, ಹಸಿರೆಲೆ ಗೊಬ್ಬರದಲ್ಲಿ ಟಾಪ್ ನಮಗೆ ಅತಿ ಹೆಚ್ಚು ಗೊಬ್ಬರ ಕೊಡೋದು ಅಂತಂದ್ರೆ ಫಸ್ಟ್ ಸೆಣಬು ಪ್ರಿಫರೆನ್ಸ್ ಕೊಡ್ತಾರೆ. ಸೆಣಬು ಸ್ನೇಹಿತರೆ, ಔಟ್ ಸೈಡು ಮಾರ್ಕೆಟಲ್ಲಿ ನೀವು ಬೀಜದ ಗೊಬ್ಬರ ಬೀಜದ ಅಂಗಡಿ ತರ್ತೀರಿ ಅಂತಂದ್ರೆ ಇಪ್ಪತ್ತೈದು ಕೆ ಜಿ ಬ್ಯಾಗು ಎರಡು ಸಾವಿರ ಚಿಲ್ಲರೆ ಮಾರ್ತಾರೆ. ಎರಡು ಸಾವಿರದಿಂದ ಎರಡು ಸಾವಿರದ ಏಳ್ನೂರು ತನಕ ಮಾರ್ತಾರೆ. ರೈತರ ಡಿಮ್ಯಾಂಡು, ಆ ಬೀಜಗಳದ್ದು ರಿಕ್ವೈರ್ಮೆಂಟ್ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಹೇಳ್ದಂಗೆ ಕೃಷಿ ಇಲಾಖೆಯಲ್ಲಿ ಹತ್ತು ಕೆ ಜಿ ಬ್ಯಾಗ್ ತಂದಿದ್ದೆ. ಕೃಷಿ ಇಲಾಖೆಯಲ್ಲಿ ಮತ್ತೆ ಈಗ ಸಿಗುತ್ತಾ ಅಂತ ಕೇಳ್ಬೇಡ್ರಿ, ಯಾಕೆಂದ್ರೆ ನಾನು ತಂದು ಮೂರು ದಿವಸಕ್ಕೆ ಖಾಲಿ ಆಗಿತ್ತು. ನಮ್ಮೂರಲ್ಲೇ ಒಬ್ರು ಕೇಳಿದ್ರು, ಹಿಂಗೆ ಸಿಗುತ್ತೆ ಬೇಗ ಹೋಗು ಅಂತ ಹೇಳಿದೆ. ಅವ್ರು ಇನ್ನೊಂದು ದಿವಸ ಹೋಗ್ಬಿಟ್ಟು ಅಲ್ಲೇ ಖಾಲಿ ಆದ್ವಂತೆ ನಿನ್ನೆ ನಿನ್ನೆನೆ ಅಂತ ವಾಪಸ್ ಬಂದರು. ಮತ್ತೆ ಕೇಳಿದೆ ಸ್ಟಾಕ್ ಬರುತ್ತಂತೇಳಿ, ಇಲ್ಲ ಬರಲ್ಲ ಅಂತ ಹೇಳಿದ್ರು. ನೆಕ್ಸ್ಟ್ ಅಳಸಂದೆ ಬರುತ್ತಂತೆ, ಹಸಿರೆಲೆ ಗೊಬ್ಬರದ ಅಳಸಂದೆ ಬರುತ್ತಂತೆ. ಅದು ಬಂದಾಗ ನೆಕ್ಸ್ಟ್ ಇನ್ನೊಂದುವರೆ ತಿಂಗಳಾದ್ಮೇಲೆ ಇದನ್ನ ಬಾಂಡ್ಲಿ ಓಡಿಸ್ಬಿಟ್ಟು ಅಳಸಂದೆ ಹಾಕೋಣ ಅಂತ ಇದೀನಿ ಸ್ನೇಹಿತರೆ. ಸ್ನೇಹಿತರೆ, ಕೃಷಿಯಲ್ಲಿ ಹಿಂಗೆ ಆಗಲ್ಲ. ನಾನು ಈಗ ಏನೇನು ಮಾಡ್ಬೇಕು ಅಂತ ಇದೀನಿ ಅದು ಹಂಗೆ ಆಗಲ್ಲ. ಯಾಕಂತಂದ್ರೆ ಅದು ಪ್ರಕೃತಿ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನೋಡ್ರಿ, ನಾವು ಬೇಸಾಯ ಓಡಿಸಿದ್ವಿ, ಬೇಸಾಯ ಸ್ವಲ್ಪ ಒಣಗಲಾಗೆ ಓಡಿಸಿವಿ. ಡ್ರಿಪ್ ಬಳ್ಳಿ ಬಿಡ್ಲಿಲ್ಲ, ಮಳೆ ಬರುತ್ತೆ ಬರುತ್ತೆ ಅಂತ ಕಾದ್ವಿ. ಇವತ್ತು ಇನ್ನು ಇವತ್ತು ಡ್ರಿಪ್ ಬಳ್ಳಿ ಬಿಡೋಣ ಅಂತಿದ್ವಿ, ಅಷ್ಟೊತ್ತಿಗೆ ಎರಡು ದಿವಸದ ಮುಂಚೆ ಮಳೆ ಬಂತು. ಸೊ ಇವಾಗ ಮಳೆ ಇವತ್ತೇ ಬರ್ಬೋದು, ನಾಳೆ ಬರ್ಬೋದು, ಬೇಡ ಒಂದು ವಾರ ಬಿಟ್ಟು ಬರ್ಬೋದು, ಹಿಂದಕ್ಕೆ ಸ್ವಲ್ಪ ಎಕ್ಸ್ಟೆಂಡ್ ಆಗ್ಬೋದು ಮಳೆ ಬರೋದು. ಸೊ ಕೃಷಿಯಲ್ಲಿ ನಿಖರತೆ ಹೇಳೋಕ್ಕಾಗಲ್ಲ, ಹಿಂಗೆ ಆಗುತ್ತೆ ಹಿಂಗೆ ಆಗಲ್ಲ ಅಂತ ಹೇಳಿ. ಹತ್ತು ಜನ ಪಪಾಯ ಹಾಕ್ತಾರೆ ಅಂದ್ರೆ ಇಬ್ರು ಸಕ್ಸಸ್ ಆಗ್ತಾರೆ, ಮೂವರು ಇನ್ನುಳಿಕೆ ಆದವ್ರು ಒಂದಿಬ್ರು ಅವರೇಜ್ ಬರ್ತಾರೆ, ಒಂದು ಐದು ಜನ ಲಾಸ್ ಆಗ್ತಾರೆ. ಆಮೇಲೆ ಅಡಿಕೆ ಗಿಡಗಳು ನಮ್ಮ ಏಜನಾಗೆ ಆಗ್ತಾವು, ನಮ್ಗಿನ ಚೆನ್ನಾಗಿರ್ತವೆ. ಆಮೇಲೆ ನಮ್ಮ ಜೊತೆಗೆ ಆಗ್ತಾ ಅಡಿಕೆ ಗಿಡಗಳು ನಮ್ಗಿನ ಚೆನ್ನಾಗಿರ್ತವೆ, ಇದ್ರ ನಮ್ಮ ಜೊತೆಗೆ ಆಗ್ತಾ ಅಡಿಕೆ ಗಿಡಗಳು ನಮ್ಗಿನ ಹಿಂದಿರ್ತವೆ. ಹಿಂಗೆ ಕೃಷಿಯಲ್ಲಿ ಅವ ಭೂಮಿ ಹವಾಗುಣ, ಆಮೇಲೆ ಅವ್ರು ಏನು ಟೇಕ್ ಕೇರ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಿಂಗೆ ಅಂತ ಹೇಳಕ್ಕಾಗಲ್ಲ ಸ್ನೇಹಿತರೆ. ಇವು ಮೂರು ವರ್ಷದ ಮೂರು ವರ್ಷ ಕಂಪ್ಲೀಟ್ ಆಗಿ ನಾಲ್ಕನೇ ವರ್ಷಕ್ಕೆ ಬಿದ್ದಿರೋ ಅಡಿಕೆ ಗಿಡಗಳು ಸ್ವಲ್ಪ ಹಿಂದೆ ಮುಂದೆ ಆಗಿದಾವೆ. ನಾವು ಸ್ವಲ್ಪ ಹೊರಗಡೆ ಕೆಲಸ ಮಾಡೋದ್ರಿಂದ ಇಲ್ಲಿ ಸ್ವಲ್ಪ ಟೇಕ್ ಕೇರ್ ಮಾಡೋಕ್ಕಾಗದೆ ಹಿಂದೆ ಮುಂದೆ ಆಗಿದಾವೆ. ತೋರಿಸ್ತೇನೆ ನಿಮಗೆ ಆಲ್ರೆಡಿ ಒಂದು ಒಂಬಳೆ ಹೊಡೆದಿದೆ ಅಂತ, ಸ್ವಲ್ಪ ಹಿಂದೆ ಮುಂದೆ ಆಗಿದಾವೆ. ಈ ಸ್ವಲ್ಪ ಇದು ರೆಡ್ ಸಾಯಿಲ್ ಸ್ನೇಹಿತರೆ, ಕೆಂಪು ಮಣ್ಣು. ಇದು ನೋಡ್ರಿ ರೆಡ್ ಸಾಯಿಲ್ ಹೆಂಗೆ ಅಂತಂದ್ರೆ ನಿನ್ನೆ ಮೊನ್ನೆ ಮಳೆ ಬಂದೈತೆ ಮಂಗಳವಾರ, ಇವತ್ತಲ್ಲ ಮೇಲೆ ಒಣಗ್ದಂಗೆ ಕಾಣುತ್ತೆ. ಈ ಒಳಿಲು ತಗ್ಗಲ್ಲಿ ಏನೈತೆ ಮಾತ್ರ ಹಸಿ ಐತೆ, ಒಳಗೆ ಹಸಿ ಇದೆ, ಮೇಲ್ಗಡೆ ಒಣಗೈತೆ. ಆದರೆ ಎರೆ ಹೊಲ್ದಾಗ ಹಿಂಗಿರಲ್ಲ, ಎರೆ ಹೊಲ್ದಾಗ ಈಗಲೂ ಹಸಿರುತ್ತೆ. ಕಾಲಿಗಿಟ್ರೆ ಕಾಲು ಸಿಕ್ಕೊಳ್ಳುತ್ತೆ. ಎರೆ ಹೊಲದ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಮೊಳಕೆ ಹೊಡೆದಿದ್ದಾವೆ ಹಸಿರೆಲೆ ಗೊಬ್ಬರದ ಬೀಜ ಇವು ಸ್ನೇಹಿತರೆ. ಡಯಾಂಚ ಸೆಣಬು ಮೂರು ಮೂರು ಅಡಿ ಬಿಡುತ್ತೆ. ಅಳಸಂದೆ ಎರಡೂವರೆ ಬೇಡ ಮೂರು, ಇದು ಬಳ್ಳಿ ಒಳ್ಳೆ ಬೆಳೆ ಏಜಲ್ಲಿದ್ದಾಗ ಒಂದು ಮೂರು ಅಡಿಗೆ ಬಂದು ಆಮೇಲೆ ಡೌನ್ ಆಗುತ್ತೆ. ಬಟ್ ಇವು ಕನಿಷ್ಠ ಮೂರು ಅಡಿ ಮೇಲೆ ಬೆಳಿತವೆ, ಹೆಚ್ಚು ಕಮ್ಮಿ ನಮ್ಮ ನನ್ನ ಹತ್ರನೇ ಬೆಳಿತಾವೆ, ಒಂದು ಐದು ಅಡಿವರೆಗೂ ಬೆಳಿತವೆ. ಈ ಮುಳ್ಳು ಸಜ್ಜೆ ಆಮೇಲೆ ಈ ಪ್ಯಾಂಟಿಗೆ ಮುಳ್ಳು ಅಂಟ್ಕೊಂತವೆ, ಅವೆಂಥವು ಮುಳ್ಳು ಅದು. ಆಮೇಲೆ ಹೊಲ ತುಂಬ ಕರ್ಕೆ ಕಾಣ್ತೈತೆ ನೋಡ್ರಿ ನಿಮಗೆ ಒಣಗಿರೋದು. ಈ ಥರ ಕಾಟ ಜಾಸ್ತಿ ಆಯ್ತು, ಅದಕ್ಕೋಸ್ಕರ ಈ ಸರಿ ಸೆಣಬು ಹಾಕಿದ್ದೀನಿ. ಸೆಣಬು ಹಾಕೋ ಉದ್ದೇಶ ಕರ್ಕೆ ಅವಾಯ್ಡ್ ಆಗುತ್ತೆ. ಏನಾಗುತ್ತೆ ಅಂದರೆ ಪೂರ್ತಿ ಅದೇ ಹಸ್ರಾಗುತ್ತೆ. ಮತ್ತಲ್ಲಿ ಇನ್ನು ಒಂದೂವರೆ ತಿಂಗಳು ಮತ್ತಲ್ಲಿ ಬೇಸಾಯ ಓಡಿಸ್ಬೇಕು ಅನ್ಸುತ್ತೆ. ಮತ್ತು ಬೇಸಾಯ ಹೊಡೆದ್ಮೇಲೆ ಮತ್ತೆ ಅದೇ ಒಂಚೂರು ಮಳೆ ಬಂದಂತಲೇ ಇದಾಗುತ್ತೆ. ಆಮೇಲೆ ಇದು ಸ್ವಲ್ಪ ಏಕದಳ ಧಾನ್ಯಗಳು ಸ್ನೇಹಿತರೆ, ಭೂಮಿಯಿಂದ ಫಲವತ್ತತೆ ತಗಂತವೆ, ವಾಪಸ್ ಕೊಡಲ್ಲ. ಅಂದರೆ ಕೆಲವು ಹಿರಿಯ ಕೃಷಿಕರು ಹೇಳಿರೋ ಪ್ರಕಾರ, ಅನುಭವ ಇರ್ತಾರಲ್ಲ ಕೃಷಿಕರು, ಸೈಂಟಿಸ್ಟ್ಗಳು ಹೇಳೋ, ವಿಜ್ಞಾನಿಗಳು ಹೇಳೋ ಪ್ರಕಾರ, ಕೃಷಿ ಅಧಿಕಾರಿಗಳು ಹೇಳೋ ಪ್ರಕಾರ ಏಕ ಬೆಳೆ ಏನಿದಾವೆ ಇವು ನಮ್ಮ ಜಮೀನಿಂದ ಫಲವತ್ತತೆಯಲ್ಲಿ ಏನಿರುತ್ತೆ ಪೋಷಕಾಂಶಗಳನ್ನ ತಗೊಂತವೆ, ವಾಪಸ್ ಕೂಡ ತುಂಬ ಪರ್ಸೆಂಟೇಜ್ ಆಫ್ ಕಮ್ಮಿ. ದ್ವಿದಳ ಜಾತಿ ಇದಾವಲ್ಲ, ಭೂಮಿ ಆಳದಿಂದ ಪೋಷಕಾಂಶ ತಗೊಂಡು ಅದು ಸತ್ತಾಗ ಅಥವಾ ಅದನ್ನ ನಾವು ಬ್ರಷ್ ಕಟ್ರಲ್ಲೋ ಅಥವಾ ವೀಡ್ ಕಟ್ರಲ್ಲೋ ಅಥವಾ ಬೇಸಾಯ ಮಾಡಿದಾಗ ಆ ಎಲ್ಲ ಪೋಷಕಾಂಶಗಳು ಭೂಮಿಗೆ ಸಿಗ್ತವೆ ಅಂತ ಹೇಳ್ತಿದ್ದಾರೆ. ಹಂಗಾಗಿ ನಾನು ದ್ವಿದಳ ಧಾನ್ಯ ಹಾಕಿದ್ದೀನಿ. ನೋಡೋಣ, ಇದು ಮುಂದಿನ ದಿನಗಳಲ್ಲಿ ಇನ್ನೊಂದು ಇಪ್ಪತ್ತು ದಿವಸ ಆದಮೇಲೆ ಇದ್ರದ್ದು ಅಪ್ಡೇಟು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಇದ್ರದ್ದು ರಿಸಲ್ಟು ಅವತ್ತೇ ಮಾತಾಡೋಣ. ಈಗೇನು ಜಸ್ಟ್ ಮೊಳಕೆ ಹೊಡೆದೈತೆ, ಅದ್ರ ಬಗ್ಗೆ ಅಷ್ಟೇ ನಾನು ಮಾತಾಡಿರ್ತೀನಿ. ಮಳೆ ಬಂದಿದೆ, ಡ್ರಿಪ್ ಬಳ್ಳಿ ಸುತ್ತಿದೀವಿ, ಮತ್ತೆ ಡ್ರಿಪ್ ಬಳ್ಳಿ ಬಿಡೋಕೆ ಹೋಗಲ್ಲ. ನೆಕ್ಸ್ಟು ಇವತ್ತು ಮಳೆ ಬಂದಿದೆಯಲ್ಲ, ಇನ್ನು ಎಂಟು ದಿವಸದವರೆಗೂ ಕಾಯ್ಬೋದು. ಅಷ್ಟು ಚೆನ್ನಾಗಿ ಮಳೆ ಬಂದಿದೆ, ಮತ್ತೆ ನೀರು ಬಿಡೋದೇನು ಬೇಕಾಗಲ್ಲ. ಅಷ್ಟೊತ್ತಿಗೆ ಹತ್ತತ್ರ ಮಳೆಗಾಲದಾಗ ಹೋಗ್ತೀವಿ. ನೋಡೋಂಥ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಇದ್ರ ಅಪ್ಡೇಟ್ ವಿಡಿಯೋ ಮಾಡ್ತೀನಿ.